ಅಲ್ಲಿ ಪ್ರಶಾಂತ್ ಮತ್ತು ಅಶ್ವಿತ್ ಅಂತ ಇಬ್ಬರು ಆರೋಪಿತರಿದ್ದಾರೆ ಈ ಅಶ್ವಿತ್ ಮೇಲೆ ಈ ಮೊದಲು ಯಾವುದೇ ಕೇಸ್ ಇಲ್ಲ ನಾವಂತೂ ಎಲ್ಲರಿಗೆ ಬಹಳ ಕ್ಲಿಯರ್ ಆಗಿ ಈ ಮೊದಲೇ ಹೇಳಿದ್ವಿ ಈಗಾಗಲೇ ಪ್ರಕರಣದಲ್ಲಿ ಇದ್ದಂಥವ್ರ ಜೊತೆಗೆ ಯಾವುದೇ ಪ್ರಕರಣ ಇಲ್ಲದವರು ಸುಮ್ಮನೆ ತಿರುಗಬೇಡ ಅಂತ ಹೇಳಿ ಹೇಳಿದ್ವಿ ಸರಿಯಾಗಿ ಕೇಳ್ಸಿದ್ದಂಗೆ ಕಾಣ್ತಾ ಇಲ್ಲ ಯಾರಿಗೆ ಕೂಡ ತೊಂದರೆ ಇಲ್ಲ ಇನ್ನು ಮುಂದೆ ಕೂಡ ಆಗಿದ್ರೆ ತೊಂದರೆ ಇರ್ತದೆ ಆಲ್ರೆಡಿ ಕೇಸಸ್ ಇದ್ದವ್ರ ಜೊತೆಗೆ ತಿರುಗಾಡಿದರೆ ನಿಮಗೆ ತೊಂದರೆ ಆಗ್ತದೆ ಇಲ್ಲ ನಾವು ತಿರುಗ್ತೀವಿ ನಮ್ಮ ಇಷ್ಟ ಅಂದರೆ ನಮಗೇನು ಸಮಸ್ಯೆ ಏನಿಲ್ಲ ನೀವು ಮಾಡೋದು ನೀವು ಮಾಡಿ ನಾವು ಮಾಡೋದು ನಾವು ಮಾಡ್ತೀವಿ ಥ್ಯಾಂಕ್ ಯು ನಮ್ಮ ಮಂಗಳೂರು ಸಿಟಿಯಲ್ಲಿ ಈ ಮೊದಲು ಒಂದು ಮರ್ಡ್ರ್ ಕೇಸು ಮತ್ತು ಆರು ಅಟೆಂಪ್ಟ್ ಕೇಸ್ ಇದ್ದಂತಹ ಒಬ್ಬ ಆರೋಪಿ ಇತ್ತೀಚೆಗೆ ಎಕ್ಸ್ಟ್ರಾಸ್ನಲ್ಲಿ ಅಂತ ಹೇಳಿ ಕಂಪ್ಲೇಂಟ್ಸ್ ಎಲ್ಲ ಇದ್ದಾವೆ ಪ್ರಶಾಂತ್ ಅಲಿಯಾಸ್ ಪಚ್ಚು ಅಂತ ಹೇಳಿ ಇತ್ತೀಚೆಗೆ ಕೊಲೆಯಾದಂಥ ಸುಹಾಸ್ ಶೆಟ್ಟಿಗೆ ಅಸೋಸಿಯೇಟ್ ಆಗಿದ್ದು ಇವನು ಇಪ್ಪತ್ತೆರಡನೇ ತಾರೀಕು ಅಶ್ವಿತ್ ಅಂತ ಇನ್ನೊಬ್ಬನ ಜೊತೆಗೆ ಬಜ್ಪೇಯಿ ಅಲ್ಲಿದ್ದ ಪಟಾಕಿ ಅಂಗಡಿಗಳಿಗೆ ಹೋಗಿ ಅಲ್ಲಿದ್ದವರೆಲ್ಲರನ್ನು ಹೆದರಿಸ್ಬಿಟ್ಟು ಹಣ ಕೊಡೋದಿಲ್ಲ ನೀವೆಲ್ಲರೂ ಕೂಡ ಮರ್ಯಾದೆಯಾಗಿ ಪಟಾಕಿ ಕೊಡಲೇಬೇಕಂತ ಎಲ್ಲರಿಗೆ ಹೆದರಿಸಿದ್ದಾರೆ ಅಂತ ಹೇಳಿ ಕೇಸ್ ರಿಜಿಸ್ಟರ್ ಆಗಿದೆ ಇಪ್ಪತ್ತೆರಡನೇ ತಾರೀಕು ಇನ್ಸಿಡೆಂಟ್ ಆಗಿದೆ ಅಂಗಡಿಯವರೆಲ್ಲರೂ ಕೂಡ ಹೆದ್ರಿಕೊಂಡು ಸ್ವಲ್ಪ ಅವರಿಗೆ ಧೈರ್ಯ ಬಂದ ಮೇಲೆ ನಿನ್ನೆ ರಾತ್ರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದರ ಆಧಾರದ ಮೇಲೆ ಕೇಸ್ ಆಗಿದೆ ಈ ಎಕ್ಸ್ಟರ್ಷನ್ ಕೇಸಲ್ಲಿ ಪ್ರಶಾಂತ್ ಮತ್ತು ಅಶ್ವಿತ್ ಅಂತ ಇಬ್ಬರು ಆರೋಪಿತರಿದ್ದಾರೆ ಈ ಅಶ್ವಿತ್ ಮೇಲೆ ಈ ಮೊದಲು ಯಾವುದೇ ಕೇಸಿಲ್ಲ ನಾವಂತೂ ಎಲ್ಲರಿಗೆ ಭಾಳ ಕ್ಲಿಯರಾಗಿ ಈ ಮೊದಲೇ ಹೇಳಿದ್ವಿ ಈಗಾಗಲೇ ಪ್ರಕರಣದಲ್ಲಿ ಇದ್ದಂಥವ್ರ ಜೊತೆಗೆ ಯಾವುದೇ ಪ್ರಕರಣ ಇಲ್ಲದವರು ಸುಮ್ಮನೆ ತಿರುಗಬೇಡ ಅಂತ ಹೇಳಿ ಹೇಳಿದ್ದೀವಿ ಸರಿಯಾಗಿ ಕೇಳ್ಸಿದ್ದಂಗೆ ಕಾಣ್ತಾ ಇಲ್ಲ ಯಾರಿಗೆ ಕೂಡ ತೊಂದರೆ ಇಲ್ಲ ಇನ್ನು ಮುಂದೆ ಕೂಡ ಆಗಿದ್ರೆ ತೊಂದರೆ ಇರ್ತದೆ ಆಲ್ರೆಡಿ ಕೇಸಸ್ ಇದ್ದವ್ರ ಜೊತೆಗೆ ತಿರುಗಾಡಿದರೆ ನಿಮಗೆ ತೊಂದರೆ ಆಗ್ತದೆ ಇಲ್ಲ ನಾವು ತಿರುಗ್ತೀವಿ ನಮ್ಮ ಇಷ್ಟ ಅಂದರೆ ನಮಗೇನು ಸಮಸ್ಯೆ ಏನಿಲ್ಲ ನೀವು ಮಾಡೋದು ನೀವು ಮಾಡಿ ನಾವು ಮಾಡೋದು ನಾವು ಮಾಡ್ತೀವಿ ಥ್ಯಾಂಕ್ ಯು